ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ಶೈಲತನಯೆಯನ್ನು ಮನದಿಂದ ಸ್ತುತಿಸುವ, ಶೈಲತನಯೆಯನ್ನು ಮನದಿಂದ ಸ್ತುತಿಸುವ, ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ನಮೋ ಎನ್ನುವ. ಬರುವಳು ನವರಾತ್ರಿಯ ಮೊದಲ ದಿನದಲ್ಲಿ, ತರುವಳು ಸಂತಸ ಸಂಭ್ರಮ ಜಗದಲ್ಲಿ. ಬರುವಳು ನವರಾತ್ರಿಯ ಮೊದಲ ದಿನದಲ್ಲಿ, ತರುವಳು ಸಂತಸ ಸಂಭ್ರಮ ಜಗದಲ್ಲಿ. ಪರಮ ಪವಿತ್ರಳು ಹಿಮವಂತನ ಕುವರಿ, ಪರಮ ಪವಿತ್ರಳು ಹಿಮವಂತನ ಕುವರಿ, ಪರಮೇಶ್ವರನಿಗಾಗಿ ತಪ ಮಾಡುವಳು, ಪರಮೇಶ್ವರನಿಗಾಗಿ ತಪ ಮಾಡುವಳು. ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ಶೈಲತನಯೆಯನ್ನು ಮನದಿಂದ ಸ್ತುತಿಸುವ, ಮನದಿಂದ ಸ್ತುತಿಸುವ. ಶ್ರದ್ಧೆ ನಿಷ್ಠೆ ಭಕ್ತಿ ತುಂಬಿರುವ ದೇವಿಯು, ಶ್ರದ್ಧೆ ನಿಷ್ಠೆ ಭಕ್ತಿ ತುಂಬಿರುವ ದೇವಿಯು, ಬದ್ಧರಾಗಿ ಬರುವ ಭಕ್ತರ ಪೊರೆವಳು, ಬದ್ಧರಾಗಿ ಬರುವ ಭಕ್ತರ ಪೊರೆವಳು. ಸಿದ್ಧಿಗಳಿಗೆಲ್ಲ ಅಧಿಪತಿಯಾದವಳು, ಸಿದ್ಧಿಗಳಿಗೆಲ್ಲ ಅಧಿಪತಿಯಾದವಳು, ಶುದ್ಧ ಮನದಿ ಧ್ಯಾನಿಸಲು ಕರುಣಿಸುವಳು, ಶುದ್ಧ ಮನದಿ ಧ್ಯಾನಿಸಲು ಕಾಣಿಸುವಳು, ತಾಯಿ ಕಾಣಿಸುವಳು. ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ಶೈಲತನಯೆಯನ್ನು ಮನದಿಂದ ಸ್ತುತಿಸುವ, ಮನದಿಂದ ಸ್ತುತಿಸುವ. ದಾಕ್ಷಾಯಿಣಿಯಾಗಿದ್ದ ಸತಿಯೇ ಇವಳು, ದಕ್ಷನ ಪತಿ ನಿಂದೆಗೆ ಕ್ರೋಧಿತಳಾದವಳು, ದಕ್ಷನ ಪ್ರತಿ ನಿಂದೆಗೆ ಕ್ರೋಧಿತಳಾದವಳು. ದಕ್ಷ ಯಜ್ಞದಲ್ಲಿ ತನ್ನ ದಹಿಸಿಕೊಂಡವಳು, ದಕ್ಷ ಯಜ್ಞದಲ್ಲಿ ತನ್ನ ದಹಿಸಿಕೊಂಡವಳು.
ದಕ್ಷನಿಂದ ಬಂದ ದೇಹ ಬೇಡವೆಂದವಳು, ದಕ್ಷನಿಂದ ಬಂದ ದೇಹ ಬೇಡ ಎಂದವಳು. ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ಶೈಲತನಯೆಯನ್ನು ಮನದಿಂದ ಸ್ತುತಿಸುವ, ಮನದಿಂದ ಸ್ತುತಿಸುವ. ಪರ್ವತರಾಜನ ಮಗಳು ಶೈಲಪುತ್ರಿಯು ಸರ್ವಕಾಲದಿ ಶಿವನೇ ತನ್ನ ಪತಿ ಎಂದು, ಸರ್ವಕಾಲದಿ ಶಿವನೇ ತನ್ನ ಪತಿ ಎಂದು. ಪರ್ವತವ ಏರಿ ಶಿವನ ಒಲಿಸಿಕೊಂಡಳು, ಪರ್ವತವ ಏರಿ ಶಿವನ ಒಲಿಸಿಕೊಂಡಳು. ಪಾರ್ವತಿ ಶಿವೆಯಾದ ಸಿರಿಹರಿಯ ಅನುಜಯು, ಪಾರ್ವತಿ ಶಿವೆಯಾದ ಸಿರಿಹರಿಯ ಅನುಜಯು, ಸಿರಿಹರಿಯ ಅನುಜಯು. ಶೈಲಪುತ್ರಿ ತಾಯಿಗೆ ನಮೋ ಎನ್ನುವ, ಶೈಲತನಯೆಯನ್ನು ಮನದಿಂದ ಸ್ತುತಿಸುವ, ಮನದಿಂದ ಸ್ತುತಿಸುವ, ಮನದಿಂದ ಸ್ತುತಿಸುವ, ಮನದಿಂದ ಸ್ತುತಿಸುವ. ಧನ್ಯವಾದಗಳು.